ಎಲ್ರಿಗೂ ನಮಸ್ಕಾರ, welcome back to my channel. ನಾನು Vijay Shaiva. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನ್ರ ಬಗ್ಗೆ ಇರುತ್ತೆ ಅಂತ ಅಂದರೆ, ನಮ್ಮೂರಲ್ಲಿ ಒಂದು ಹಬ್ಬ, ಮಾದೇಶ್ವರ ಹಬ್ಬ ಅಂತ ಮಾಡ್ತೀವಿ. ಅದು ಶಿವರಾತ್ರಿ ಕಳೆದು ಹದಿನೈದು ದಿನಕ್ಕೆ ಯಾವ ಡೇಟ್ ಬರುತ್ತೆ, ಹದಿನೈದು ದಿನದೊಳಗೆ ಯಾವ ಡೇಟ್ ಬರುತ್ತೆ ಅದು ಡೇಟಲ್ಲಿ ಸೋಮವಾರ ಮಂಗಳವಾರ ಯಾವುದೇ ದಿನ ಬಂದರೂ ಸೋಮವಾರ ಮಂಗಳವಾರನೇ ಮಾಡಬೇಕು. ಸೋಮವಾರ ಮತ್ತು ಮಂಗಳವಾರ ಇರುತ್ತೆ ಈ ಪರ. ಈ ಸೋಮವಾರ ಮತ್ತು ಮಂಗಳವಾರ ಏನೇನು ಇರುತ್ತೆ, ಏನೇನು ವಿಶೇಷತೆ ಏನು, ಅದು ಸಂಪೂರ್ಣವಾದ ವಿಡಿಯೋನ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಶೇಷವಾದ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ ಈಗ. ಎಲ್ರಿಗೂ ನಮಸ್ಕಾರ. ಇದು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಬಾಗೂರು ಹೋಬಳಿ, ದ್ಯಾವನೂರು ಗ್ರಾಮ. ಪ್ರತಿ ವರ್ಷ ಈ ದೇವ್ ಈ ದೇವಸ್ಥಾನದಲ್ಲಿ ಮಹದೇಶ್ವರ ಅಂತ ಪರ ಮಾಡ್ತೀವಿ. ಆ ಮಹದೇಶ್ವರ ಪರದಲ್ಲಿ ವಿಶೇಷ ಏನಪ್ಪ ಅಂದರೆ, ನೋಡಿ, ಇದು ದೇವಸ್ಥಾನ ಹೊಯ್ಸಳ ಕಾಲ ಶಿವನ ದೇವಸ್ಥಾನ ಶಿವನ ದೇವಸ್ಥಾನ ಆಗಿದ್ದು, ಇದು ಸಂಪೂರ್ಣ ಹೊಯ್ಸಳ ಪೀರಿಯಡಲ್ಲಿ ಕಟ್ಟಿರೋದು. ಸುಮಾರು ಎಂಟುನೂರು ನೋಡಿ ಎಂಟುನೂರು ವರ್ಷಗಳಿಂದ ಇದು ಮಾಡಿರೋದು.
ಏನು ನಮ್ಮ ದ್ಯಾವನೂರು ಗ್ರಾಮದ ಕಲ್ಲೇಶ್ವರ ದೇವಾಲಯ ಇದೆಯಲ್ಲ, ಅದು ಇದು ಮೂಲತಃ ಹೊಯ್ಸಳರ ಕಾಲಘಟ್ಟದ್ದು. ಯಾಕೆ ಅಂದರೆ ನಾವು ಹೊಯ್ಸಳ ಕಾಲಘಟ್ಟದ ಯಾವ ರೀತಿ ಹೇಳ್ತಾ ಇದೀವಿ ಅಂತ ಅಂದರೆ, ಇಲ್ಲಿ ನೋಡ್ಬೋದು ಬಳಪದ ಕಲ್ಲುಗಳನ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ನಮ್ಗೆ ಇಲ್ಲಿ ಒಳಗಡೆ ನೋಡಿದ್ರೆ ಭುವನೇಶ್ವರಿನೂ ಸಹ ಅಂತ ಕಾಣುತ್ತೆ. ವಿಶೇಷ ಏನಂತ ಅಂದರೆ, ಈ ಒಂದು ದೇವಾಲಯದಲ್ಲಿ ಪ್ರತಿ ವರ್ಷ ಮಹದೇಶ್ವರ ಅಂತ ನಡೆಯುವಂಥದ್ದು ಒಂದು ವಿಶೇಷ ಆಗಿದೆ. ಜೊತೆಗೆ ಅಷ್ಟೇ ಅಲ್ಲದೆ ಇದ್ರದ್ದು ಏನು ದ್ವಾರ ಏನಿದೆ, ಬಾ ಗರ್ಭಗೃಹದಲ್ಲಿ ಲಕ್ಷ್ಮಿ ಗಜಲಕ್ಷ್ಮಿ ಇರೋಂಥದ್ದನ್ನ ನೋಡ್ಬೋದು. ಏಕೆಂದರೆ ಲಕ್ಷ್ಮಿ ಆ ಕಡೆ ಈ ಕಡೆ ಎರಡು ಆನೆಗಳಿದಾವೆ ನೋಡಿ, ಗಜಲಕ್ಷ್ಮಿಗಳು ಇರುವಂಥದ್ದು. ಮೂಲ ಗರ್ಭಗುಡಿಯಲ್ಲಿ ಲಿಂಗರೂಪಿಯಾದಂತಹ ಶಿವನನ್ನು ನೋಡ್ತೀವಿ. ಅಷ್ಟೇ ಅಲ್ಲದೆ ಈ ಒಂದು ದೇವಾಲಯ ಕಂಬಗಳು ಸಹ ನಾವು ನೋಡ್ಬೋದು, ಕಂಬಗಳ ಶೈಲಿಗಳು ಸಹ ನಾವು ನೋಡ್ಬೋದು. ಇವುಗಳನ್ನ ಬಳಪದ ಕಲ್ಲಿನಿಂದ ಮಾಡಿರೋಂಥದ್ದು. ಇಲ್ಲಿ ಏನು ಲೇತ್ ವರ್ಕಲ್ಲಿ ಮಾಡಿರೋಂಥದ್ದು ಸಹ ನೋಡ್ಬೋದು. ಅಷ್ಟೇ ಅಲ್ಲದೆ ನಮಗೆ ಮೂಲ ಏನು ಅಂಕಣಗಳನ್ನ ನೋಡ್ತೀವಿ, ಮೇಲ್ಗಡೆ ನೋಡ್ಬೋದು, ಅಲ್ಲಿ ನಾವು ಭುವನೇಶ್ವರಿ ವಿಗ್ರಹಗಳು ನೋಡ್ಬೋದು. ಭುವನೇಶ್ವರಿ ಅಂತ ಅಂದರೆ ನಮ್ಮ ಏನು ಬಾಳೆಗಿಡದಿಂದ ಒಂದು ಹೂವಿನ ಆಕಾರದಲ್ಲಿರುವಂಥದ್ದು, ಇದನ್ನು ಭುವನೇಶ್ವರಿ ಅಂತ ಹೇಳ್ತೀವಿ ನಾವು. ಇದು ನೋಡ್ಬೋದು ನಾವು. ಈ ಒಂದು ಕಾಲಘಟ್ಟದಲ್ಲಿ ಏನು ಹೊಯ್ಸಳರ ಕಾಲಘಟ್ಟದಲ್ಲಿ ಏನೋ ಮಿನಿಮಮ್ ಅಂದ್ರೆ ನಾವು ಹೇಳ್ಬೋದು ಅಂದಾಜಿನ ಪ್ರಕಾರ ಒಂದು ಹನ್ನೆರಡು ಹದಿಮೂರನೇ ಶತಮಾನ ಆಸುಪಾಸಿನಲ್ಲಿ ಈ ಒಂದು ದೇವಾಲಯನ ಕಟ್ಟಿರೋಂಥದ್ದು ನಾವು ನೋಡ್ಬೋದು ಇದನ್ನ.
ದೇವಸ್ಥಾನ ನೋಡಿ, ಇದೇ ದೇವಸ್ಥಾನ, ಅದು ಕಾಣಿಸ್ತಿದೆಯಲ್ಲ ಇದೇ ದೇವಸ್ಥಾನ. ಇದು ಕೆರೆ ದ ಕೆರೆ ಏರಿ, ಇದು ಕೆರೆ ಏರಿ ದಡಿ ಮೇಲೆ ಇರೋದು ಈ ದೇವಸ್ಥಾನ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಚಪ್ರ ಎಲ್ಲಾನು. ಇಲ್ಲಿ ಸಂಪ್ರದಾಯ ಏನು ಅಂದ್ರೆ, ಪ್ರತಿ ಒಂದ್ ಮನೆಯಲ್ಲೂ ಪ್ರತಿಯೊಬ್ರು ಮನೆಯಿಂದ ಬಂದು ಚಪ್ರ ಒಂದು ಗಳನಾರು ತರ್ಬೋದು, ಒಂದು ಇದನ್ನಾರು ತರ ಆಗಳನಾರು ತರ್ಬೋದು, ಆ ಸೋಗೆನಾರು ತರ್ಬೋದು, ಕಟ್ಟಕ್ಕೆ ಕಟ್ನಾರು ತರ್ಬೋದು. ಪ್ರತಿಯೊಂದು ಮನೆಯಿಂದಲೂ ಬಂದು ಭಾನುವಾರಲೇ ಇದು ಮಾಡ್ತಾರೆ. ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಶಿವರಾತ್ರಿ ಕಳೆದು ನೆಕ್ಸ್ಟು ಯಾವ ಹದಿನೈದು ದಿನದೊಳಗೆ ಸೋಮವಾರ ಮತ್ತು ಮಂಗಳವಾರನೇ ಆಗ್ಬೇಕು. ಇದು ಸೋಮವಾರ ಮತ್ತು ಮಂಗಳವಾರ ಸಂಪ್ರದಾಯದ ಪ್ರಕಾರ ಸೋಮವಾರ ಮಂಗಳವಾರನೇ ಆಗ್ಬೇಕು. ಇಲ್ಲಿ ಏನೇನ್ ನಡೆಯುತ್ತಪ್ಪ ಅಂದ್ರೆ, ಸೋಮವಾರ ಮಂಗಳವಾರ ಸಂಪೂರ್ಣ ವಿಡಿಯೋನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೋಮವಾರ ಸಂಜೆ ಒಂದು ಸಂಜೆ ನೈಟು ಒಂದು ಏಳುವರೆ ಎಂಟು ಗಂಟೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಅಷ್ಟೊತ್ತಿಗೆ ಚಪ್ರನೆಲ್ಲ ಕಂಪ್ಲೀಟ್ ಮಾಡಿರ್ಬೇಕು. ಇದು ಊರಲ್ಲೆಲ್ಲ ಸೇರಿ ಇಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಮಾಡೋಗಿದ್ರೆ ಇವತ್ತು ಸೋಮವಾರ ಆಗಿರೋ ಕಂಪ್ಲೀಟ್ ಮಧ್ಯಾಹ್ನದ ಅಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆಗಿದೆ. ಮತ್ತೆ ಇಲ್ಲಿ ವಿಶೇಷತೆ ಏನಪ್ಪ ಅಂದ್ರೆ, ನೋಡಿ, ನೀವು ಇನ್ನು ಎರಡು ವಿಶೇಷತೆ ಇದೆ. ನೀರು ನೀರಲ್ಲಿ ದೇವಸ್ಥಾನ ಇರೋದ್ರಿಂದ ನೀರು ಕಂಪ್ಲೀಟಾಗಿ ಇದಾಗಿರುತ್ತೆ. ಶಿವನ ಇದ್ರ ಗಂಟಲು ಗರ್ಭಗುಡಿಯಿಂದ ಹಿಡಿದು ಇದ್ರ ಗಂಟಲು ನೀರಿರುತ್ತೆ. ಪ್ರತಿ ವರ್ಷನೂ ಅದೇ ಟೈಮಲ್ಲಿ ಪರ ಅಂತ ಮಂತೀವಿ ಮಾಡೋದು. ಮತ್ತು ಇನ್ನೊಂದು ವಿಶೇಷತೆ ಏನಿದೆ ಬನ್ನಿ ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ ಇದು ಸ್ಪೇಸು, ಇದು ಪ್ರಸಾದದ ಗುಂಡಿ ಅಂತ. ಈ ಪ್ರಸಾದದ ಗುಂಡಿ ಗುಂಡಿ ಅಂತ ತೋರ್ಸಿ ಖಾಲಿ ತೋರಿಸ್ತಾನೆ ಅನ್ಕೋಬಿಡಿ. ಇವತ್ತು ಸೋಮವಾರ ಹನ್ನೆರಡು ಸೋಮವಾರ ಒಂಬತ್ತು ಗಂಟೆಯಿಂದ ಗಂಗೆ ಸ್ಥಾನದಿಂದ ನೀರು ತಂದು ಇಲ್ಲಿ ಪೂಜೆ ಮಾಡಿ ಇದು ಪ್ರಸಾದದ ಗುಂಡಿಯಿಂದ ತೆಗಿತೀವಿ. ಪ್ರಸಾದದ ಗುಂಡಿ ತೆಗಿಯೋರು ಯಾರಪ್ಪ, ಈಗ ಯಾರ್ಯಾರು ಮದುವೆ ಆಗಿಲ್ಲ, ಈಗ ಮದುವೆ ಆಗಬೇಕು ಅಂದ್ಕೊಂಡಿರೋರು ಹುಡುಗರು ಈ ಐದು ಜನ ಈ ಪ್ರಸಾದದ ಗುಂಡಿನ ತೆಗಿತಾರೆ. ಈ ಪ್ರಸಾದದ ಗುಂಡಿಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಹೋದ ವರ್ಷ ಮಾಡಿ ನಾವು ಪ್ರಸಾದ ಹೋದ ವರ್ಷದ ಮಾಡಿ ಉಳಿದಿರೋದು ಎಲೆ ಪಲೆ ಎಲ್ಲ ಹೊರಗಡೆ ತಗೊಂಡೋಗಲ್ಲ. ಈ ಚಪ್ರದಿಂದ ನಾವು ಹೊರಗಡೆಯಿಂದ ಏನೂ ತಗೊಂಡೋಗಲ್ಲ. ಈಗ ಎಲೆ ಆಗಿರ್ಬೋದು, ಸ್ವೀಟ್ ಏನೇ ಮಿಕ್ಕಿದ್ರು ಎಷ್ಟೇ ಮಿಕ್ಕಿದ್ರು ಈ ಪ್ರಸಾದದ ಗುಂಡಿಲೇ ಹಾಕಿ ಇದು ಮಾಡ್ತೀವಿ. ಪ್ರಸಾದದ ಗುಂಡಿ ಈಗ ಈ ಈ ವರ್ಷ ಮುಚ್ಚಿಟ್ಟಿರೋದು ಪ್ರಸಾದ ಮುಂದಿನ ವರ್ಷ ಗಂಟಲು ಅದು ಕರಗ್ದಂಗೆ ಹಾಗೆ ಇರುತ್ತೆ. ಈ ತೆಗೆದಿದ್ದ ಐದು ಜನ ಅದು ಪ್ರಸಾದನ ಸೇವಿಸಿದ್ರೆ ಮುಂದಿನ ವರ್ಷದಷ್ಟೊತ್ತಿಗೆ ಮದುವೆ ಆಗುತ್ತೆ ಅನ್ನೋದು ಸಂಪ್ರದಾಯ. ಪ್ರಸಾದದ ಗುಂಡಿ ಎಲ್ಲ ತೆಗೆದಾದ್ಮೇಲೆ ಅದು ಮಾರನೇ ಬೆಳಿಗ್ಗೆ ಮಂಗಳವಾರ ಏನೇನು ಮಾಡ್ತಾರೆ ಅಂದರೆ, ಮಂಗಳವಾರ ಇಲ್ಲೆಲ್ಲ ಎಡೆ ಮಾಡಿ ಊರುಗಳಿಂದ ಟಮಟ ತಂದು ಪೂಜೆ ಮಾಡಿ ದೇವರಿಗೆ ಸಂಪ್ರ ಹಣ್ಣು ಕಾಯಿ ತಂದು ಪೂಜೆ ಮಾಡಿ ಇದು ಮಾಡ್ತಾರೆ. ಆಮೇಲೆ ಇಲ್ಲಿ ಮಿಕ್ಕಿದ್ದು ಏನೂ ನಾವು ಹೊರಗಡೆ ತಗೊಂಡೋಗಲ್ಲ. ಗುಂಡಿ ತೋರಿಸಿದ್ನಲ್ಲ, ಆ ಪ್ರಸಾದದ ಗುಂಡಿಲೇ ಮುಚ್ಚಬೇಕು. ಆಮೇಲೆ ನೀವು ವಿಡಿಯೋದಲ್ಲಿ ನೀವು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಮುಂದೆ ಆ ಪ್ರಸಾದ ಒಂಚೂರು ಕರ್ಗಿರಲ್ಲ, ಎಲೆನೂ ಕರ್ಗಿರಲ್ಲ. ಅದನ್ನು ಸಂಪೂರ್ಣ ವಿಡಿಯೋ ತೋರಿಸ್ತೀನಿ ನೋಡಿ ನಿಮಗೆ. ಹಾಗೆ ಬನ್ನಿ ನೋಡಿ, ಇದು ಇದು ಊರಿಂದ ಹೊರಗಡೆ ಇದೆ ದೇವಸ್ಥಾನ. ಊರಿಂದ ಹೊರಗಡೆ ಅಂದ್ರೆ ಕೆರೆ ಇದೆ ನೋಡಿ, ಕಾಣಿಸ್ತಿದೆಯಲ್ಲ, ಇದು ದ್ಯಾವನೂರ್ ಕೆರೆ. ಕೆರೆ ಇದ್ರಲ್ಲಿ ಕೆರೆ ದಡಿನಲ್ಲಿ ಶಿವ ದೇವಸ್ಥಾನ ಇರೋದು ನೋಡಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರು, ಅದು ದೇವಸ್ಥಾನ. ನಾವೀಗ ಒಳಗಡೆ ನೋಡ್ಕೊ ಬಂದ್ವಲ್ಲ ಆ ದೇವಸ್ಥಾನ. ಈಗ ಹೊಸ್ದಾಗ್ ಕಟ್ಟಿರೋದು ಆ ದೇವಸ್ಥಾನ, ಮೇಲೆ ಕಾಣಿಸ್ತಿದೆಯಲ್ಲ ನೂತನ ಕಟ್ಟಿರೋದು ಆ ದೇವಸ್ಥಾನ ನೋಡಿ. ಮೇಲ್ಗಡೆಯಿಂದ ಚಪ್ರ ಈ ತರ ಕಾಣುತ್ತೆ. ನಾವು ಮುಂಚೆ
ಓ ಹೊಸದಿ ವಿಡಿಯೋ ನೀನ್ ನೀಟ ಮಾಡಿಲ್ಲ.
ನಾನು ವಿಡಿಯೋನೇ ಮಾಡಿಲ್ಲ ಒಂದ್ಸಲ.
ಅದಕ್ಕೆ ಕಲ್ಸಿರ್ತಾರಲ್ಲ.
ತಾತೆಗೆ
ಐನಾರ.
ಬಾಂಬ್ ಮಾಡಿದ್ರು.
ಎಲ್ಲಾರು ತೆಗಿತೀನಿ. ಏ ಏ ಬತ್ತಾ ಸಿಕ್ತಾ ಸಿಕ್ತಾ ಸಿಕ್ಕಿಲ್ಲ ಅಂತ ಕರೆದಿ.
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಪಟಾಕಿ ಪಟಾಕಿ ರಾಜಣ್ಣ.
ಹರಗರ ಮಹಾದೇವ ಶಂಭೋ,
ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ.
ಹರಗರ
ಒಂಚೂರು ಮಠ ಮಾಡ್ತೀಯ ಮೊದ್ಲು ಏನು ನೆನಪಿಲ್ಲ ಇಲ್ಲ.
ದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ.
ಹರಗರ ಮಹಾದೇವ ಶಂಭೋ.
ಎಲೆ ಇಡು, ಎಲೆ ಎಲೆ ಅಲ್ಲೇ ಕೊಡು. ಯಾತಟ ಯಾತಟೆಲ್ಲ ನೋಡಿ ಎಲೆ
ಇಲ್ಲವೇ
ಕುಡು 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 ಬಾ ಕೊಡು ಅವ್ರಿಗೆ.
ನಿಕ್ರಿ ಎಲ್ಲವ
ಅಲ್ಲಿ ಹೋಗೋ ತಗ ಬಾಳೆ
ಬಳೆ ನಿಕ್ರ ಚೆರ ಇಲ್ಲೇನೋ.
ಇದು ಇಟ್ಕೊಂಡಿಲ್ಲ ತಟ್ಟೆ.
ಈ ಕಡೆ ನೋಡಿ, ಆಗಲೇ ಪ್ರಸಾದದ ಗುಂಡಿ ತೆಗಿತಿದ್ದೀನಿ ಅಂತ ಹೇಳಿದ್ರಲ್ಲ, ಅಲ್ಲಿ ಪ್ರಸಾದ ಸಿಕ್ಕಿದೆ. ಅದು ಈ ವರ್ಷ ಹೋದ ವರ್ಷ ಮುಚ್ಚಿಟ್ಟಿರೋದು ಈ ವರ್ಷ ಸಿಕ್ಕಿದೆ. ಬನ್ನಿ ತೋರಿಸ್ತೀನಿ. ಎಲ್ಲ ಬಾಯ್ಸ್ ಎಲ್ಲ ನೋಡಿ ಇದು ಮಾಡ್ತಿದ್ದಾರೆ ಅಲ್ಲಿ.
ಅಣ್ಣ ತಗೊಳ್ಳಿ, ನಿಮ್ದು ಏನ್ ಬೇಕಾ?
ತಡೆಯೋಣ ತಡೆಯೋಣ, ಮೈಕ್ ಆನ್ ಮಾಡ್ತೀನಿ.
ಏನಂತ ಹೇಳ್ಬೇಕು ಮೈಕಲ್ಲಿ?
ಹೇಳಣ್ಣ, ನೀ ಎಷ್ಟು ವರ್ಷದಿಂದ ತೆಗಿತಿದ್ಯ ಅದನ್ನ ಹೇಳು. ನೋಡಿ ಪ್ರಸಾದ ಸಿಕ್ಕಿದ್ದು ನೋಡಿ, ಸಿಕ್ ನೋಡಿ ಒಂಚೂರು ಅನ್ನ ಅನ್ನಲ್ವಾ ಇದು?
ಮದುವೆ ಆಗುತ್ತೆ ಅಂತ ಹೇಳ್ಯಾರ ಈ ಸದ್ಯ. ಹಾ ಅಣ್ಣ
ಅನ್ನಲ್ವಾ? ನೋಡಿ ಕರ್ಗೆ ಇಲ್ಲ ಒಂಚೂರು.
ತಡೆ ಬಿಡಿಸ್ತೀನಿ ಜೊತೆಗೆ ಎಲ್ಲ
ನೋಡಿ ಇಲ್ಲಿ
ಏ ತಡಿಯ ತಡಿಯ.
ಎತ್ತು ಕಳ್ಳ ಇಷ್ಟೋತಕ ಇರಲಿಲ್ಲ.
ಏ ಅನ್ನ ಕಣ
ಏನ
ತಡಿಯವ ಉಪ್ಪಿನಕಾಯಿ ಕಡಿಕೆ
ಆ ಕಡೆ ಕಡೆ ಇಲ್ಲಿ ಅಲ್ಲಿ ನಿಂತ್ಕೊತ.
ಸಾಕು, ಆಮೇಲೆ ಕೊನೆಗೆ ತೆಗ್ದಾಕ್ತೀನಿ, ಅವನ ಕೈಲೇ ತೆಗಿಸ್ತೀನಿ.
ಇದೇನಕ್ಕೆ ಇಟ್ಟ ಇದನ್ನ?
ವಿಡಿಯೋ ಮಾಡ್ತಾ ಇಲ್ವಾ ಅಲ್ಲಿ?
ಇದು ಇದು
ಅಂತ ದ್ಯಾವನೂರು ಗ್ರಾಮಸ್ಥರು. ಏನಪ್ಪಾ ವಿಶೇಷ ಅಂತ ಹೇಳಿದ್ರೆ, ಇದು ಈ ದೇವಾಲಯ ಸ್ಟಾರ್ಟ್ ಆದಕ್ಕಿಂತ ಹೇಳಿದ್ರೆ ಮಹದೇಶ್ವರ ಅನ್ನೋ ಒಂದು ಪರವನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ಪ್ರಸಾದವನ್ನ ಎಲ್ಲರೂ ಸೇವಿಸ್ತೀವಿ. ಪ್ರಸಾದ ಉಳಿದಂತ ಪ್ರಸಾದವನ್ನ ನಾವು ಇಲ್ಲಿಗೆ ಗುಂಡಿಗೆ ಹಾಕಿ ಮುಚ್ಚಿಬಿಡ್ತೀವಿ. ಆದ್ರೆ ನೋಡಿ, ಈಗ್ಲೂ ಸಹ ಬಿಸಿ ಬಿಸಿಯಾಗಿ ಪ್ರಸಾದ ಈಗ ಕುಕ್ಕರ್ ಮಾಡಾರ ಏನ್ಬೇಕು ಆ ಟೈಪ್ ಪ್ರಸಾದ ಇರುತ್ತೆ. ಯಾಕೆಂದ್ರೆ ಇದು ನಿದರ್ಶನ ಅಂತ ಹೇಳಿದ್ರೆ ದೇವರಲ್ಲಿರ್ತಕ್ಕಂಥ ಒಂದು ಸತ್ಯ, ದೇವರಲ್ಲಿರ್ತಕ್ಕಂಥ ಒಂದು ಮಹಿಮೆಯ ಕಾರಣ ಇದಕ್ಕೆ. ಇದು ಸುಮಾರಾಗಿ ಅಂತ ಹೇಳಿದ್ರೆ ನಾವು ಕಾಣಂಗೆ ಅಂತ ಹೇಳಿದ್ರೆ ಈಗ ನನಗೆ ಐವತ್ತ ಐವತ್ತೆರಡು ವರ್ಷ, ಐವತ್ತು ವರ್ಷದಿಂದಲೂ ನಾವು ನೋಡ್ತಾ ಇದೀವಿ ಇಲ್ಲಿ. ಆದ್ರೆ ನಮ್ಮ ತಂದೆರು ಹೇಳ್ತಾ ಇರ್ತಾರೆ, ಆಮೇಲೆ ನಮ್ಮ ನಮ್ಮ ಊರಿನಲ್ಲಿ ಹಿರಿಯವರಾದಂತ ಚಿಕ್ಕೇಗೌಡರು, ಬೊಮ್ಮಣ್ಣವರು ಇವರೆಲ್ಲ ಹೇಳ್ತಾ ಇರ್ತಾರೆ ಈಗ ಇದ್ರ ಬಗ್ಗೆ. ಏನಪ್ಪಾ ಅಂತ ಹೇಳಿದ್ರೆ ಇದು ಒಂದು ಮಹಿಮೆ ಅಂತ ತಿಳ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ಅನ್ನ ಈಗ ಅನ್ನ ನೋಡ್ತಾ ಇದ್ರೆ, ಈಗ ಪ್ರಸಾದ ನೋಡ್ತಾ ಇದ್ರೆ ಈಗಲೇ ನಾವು ಸೇವಿಸ್ಬೇಕು ಅನ್ಸುತ್ತೆ. ಬಿಸಿ ಬಿಸಿ ಆಗಿ ಕಾಣಿಸ್ತಾ ಇದೆ, ಸುವಾಸನೆ ಬರ್ತಾ ಇದೆ.
ತಂದ್ಕೊಡ ಮೊದ್ಲು.
ಈ ಇದ್ರ ಬಗ್ಗೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಇಲ್ಲಿ ಯಾರೇ ಆದ್ರೂ ತಮ್ಮ ಇಷ್ಟಾದ ಕುರಿತ್ಕೊಂಡು ಪ್ರಸಾದ ಗುಂಡಿ ತೆಗೆದ್ರೆ ಅವ್ರಿಗೆ ಈ ಅವಿವಾಹಿತರಿಗೆ ವಿವಾಹ ಆಗುತ್ತೆ. ಆಮೇಲೆ ಕೆಲವರಿಗೆ ಲಗ್ನ ಆಗ್ಬೇಕು ಅಂತ ಇದ್ ಮಾಡ್ತಾ ಇದ್ರೆ ಅವ್ರಿಗೆ ಲಗ್ನ ಆಗುತ್ತೆ.
ಹೇಳಿ ಹೇಳಿದ್ನ
ಆ ಮಕ್ಳು ಕೆಲವ್ರು ಮಕ್ಳಿಲ್ಲ ಅಂತ ಹೇಳಿದ್ರೆ ಮಕ್ಳು ಫಲ ಬರುತ್ತೆ.
ನೀವು ಮಾಡ್ಕೊಂಡ್ರ?
ಇದು ಒಂದು ಮೊದಲಿಂದ ನಡೆದ್ಕೊಂಬಂದಾಗ ಒಂದು ಪ್ರತೀತಿ, ಇದು ಗ್ರಾಮದಲ್ಲಿ ನಡೆದ್ಕೊಂಡಾಗ ಒಂದು ಪ್ರತೀತಿ ಇದು. ಯಾಕಪ್ಪ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಏನಪ್ಪಾ ಅಂತ ಹೇಳಿ ಪೂಜಾ ಕೈಂಕರ್ಯಗಳೆಲ್ಲ ನಡೀತಾ ಇರ್ತೀವಿ.
ಬರ್ರಿ ನೀವು ಹನ್ನೆರಡು ಗಂಟೆಗೆ ಬರ್ರಿ ಪೂಜೆಗೆ, ಹನ್ನೊಂದುವರೆಗೆ ಬರ್ರಿ, ಒಂದ್ ಗಂಟೆ
ಈಗ ಪುರುಷರು ಪುರುಷರು ಮಾತ್ರ ಬರ್ತಾರೆ ಇವಾಗ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹಿಂದೆ ಹಿಂದೆ ಒಂದು ಇಲ್ಲಿ ಒಂದು ಕತೆ ಇದೆ. ಏನಪ್ಪಾ ಅಂದ್ರೆ ಹಿಂದೆ ಯಾರೋ ಹೆಣ್ಮಗು ಬಗ್ಗಿ ನೋಡ್ತಾ ಇತ್ತಂತೆ, ಆ ಮಗಿನ ಕಣ್ಣುಗಳು ಹಾಳಾಗೋದ್ವಂತೆ ಭಗವಂತನ ದೃಷ್ಟಿಯಿಂದವ. ಅದಕ್ಕೆ ಪೂಜಾ ಕೈಂಕರ್ಯಗಳಲ್ಲಿ ಗಂಡಸರುಗಳು ಮಾತ್ರ ಭಾಗವಹಿಸ್ತಾರೆ, ಆದ್ರೆ ಹೆಂಗಸರುಗಳು ಈಗ ಭಾಗವಹಿಸಲ್ಲ. ಮಂಗಳವಾರ ನಾಳೆ ನಾಳೆ ಏನ್ ಮಾಡ್ತಾರೆ, ಹೆಣ್ಮಕ್ಳೆಲ್ಲ ಎಡೆ ಬಿಡಗಳನ್ನ ತಗೊಂಡ್ಬಿಟ್ಟು ಭಾಗವಹಿಸ್ತಾರೆ. ನೋಡಿ ಇದನ್ನು ಹೆಂಗೆ ಕಾಣಿಸ್ತಾ ಇದೆ ಅಂತ ಈಗ ಬಿಸಿ ಬಿಸಿ ಪ್ರಸಾದ.
ಸುರೇಶ್ ಕತ್ಲೆ ಕತ್ಲೆ ಬಿಡ್ರಿ ಜಾಗವ.
ನಾವು ಅಂತ ಇದು ಒಂದು ನಮ್ಗೆ ಗೊತ್ತಾಗುತ್ತೆ, ಈಗ್ಲಾರು ಗೊತ್ತಾಗುತ್ತೆ ಜನಗಳಿಗೆ.
ಕಡಲೆ ಬೀಜ ಕಡಲೆ ಬೀಜ ಯಾರು ಬೇಕು? ಕಡಲೆ ಬೀಜ.
ನಾವು ಇದ್ರಲ್ಲಿ ಮಾಡಿರೋ ಮುಚ್ಕೊಂಡು ವಿಡಿಯೋ
ಬೇಡ. ಆಮೇಲೆ ತೆಗ್ದಿಕ್ಕಿವತ್ ಬಿಡ, ಈಗ ತೆಗಿಬೇಡ.
ಯೂಟ್ಯೂಬರ್ ಅವನ್ ನೋಡ್ಬೇಕು.
ಆಮೇಲೆ ತೆಗೆದಿಡುವತ್ ಬಿಡ. ಹಾಕ್ರಿ.
ಲೋಕಿ ಬೆನ್ನಿನ್ ಬೀಳುತ್ತೆ ಅದು ಜೋಪಾನ. ಓಯ್ ಬೆನ್ನಿನ್ ಬೀಳುತ್ತೆ ನೋಡು.
ಹರಗರ ಮಹಾದೇವ ಶಂಭೋ, ಹರಗರ ಮಹಾದೇವ ಶಂಭೋ, ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಹರಗರ ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ,
ಮಹಾದೇವ ಶಂಭೋ,
ಶಿವ ಶಿವ ಮಹಾದೇವ ಶಂಭೋ.
ಹರಗರ ಮಹಾದೇವ ಶಂಭೋ.
ಎಲ್ಲಾನು ಹಿಡಿತಾ ಇದ್ದೀನಿ. ನೀವು ಬಂದಿದ್ದೀರಾ, ಮೊದಲೇ ಬಂದಿದ್ದೀರಾ. ನೋಡಿ, ಈಗ ಪ್ರಸಾದದ ಗೊಂಡೆ ಎಲ್ಲ ತೆಗೆದು ಪೂಜೆ ಎಲ್ಲ ಮಾಡಿ ನೋಡಿ ಎಲ್ಲ ಊಟ ಕೂತಿದ್ದಾರೆ.
ಓಂ ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ನಡೀತಕ್ಕಂಥ ದೇವಸ್ಥಾನ ಇದು. ಅವಾಗ್ಲಿಂದ ನಾವು ಈ ಪೂಜೆನ ನಡೆಸ್ಕೊಂಡ್ ಬರ್ತಾ ಇದೀವಿ. ನಾವು ಈ ದೇವಸ್ಥಾನದ ಅರ್ಚಕರು. ನಮ್ಮ ತಂದೆಯವ್ರು ಮಾಡಿದ್, ನಮ್ಮ ತಾತ ಮಾಡಿದ್ದು, ನಮ್ಮ ತಂದೆಯವ್ರು ಮಾಡಿದ್ರು, ಈಗ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ಇದು ಬಹಳ ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಈ ಕಾರ್ಯಕ್ರಮ ಸುಭಿಕ್ಷವಾಗಿ ನಡೀತಾ ಇದೆ. ಇದು ಏರಿ ಕಲ್ಲೇಶ್ವರ ಅಂತ ದೇವಸ್ಥಾನ ಹೆಸರು. ಮತ್ತೆ ಈಗ ನಾವು ವರ್ಷಕ್ಕೊಮ್ಮೆ ನಾವು ಈ ಶಿವರಾತ್ರಿ ಕಳೆದು ಹದಿನೈದು ದಿವಸಕ್ಕೆ ಮಹದೇಶ್ವರ ಅಂತ ಒಂದು ಜಾತ್ರೆ ಮಹೋತ್ಸವನ್ನ ಇಟ್ಕೊಂಡಿದ್ದೀವಿ. ಆದ್ರಿಂದ ಇದು ಬಹಳ ಪುರಾತನವಾದ ದೇವಸ್ಥಾನ. ಆದ್ರಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ.
ಪಂಚೆ ಬಿಡಲ್ಲ, ಪಂಚೆ ಪಂಚೆ ಬಿಡಲ್ಲ. ಅಪ್ಪ ಅಲ್ಲೆಲ್ಲ ಇದ್ ಮಾಡ್ಬೇಡ ಬಾ. ಎತ್ತಿ. ಒಳಗೆ ಬಾಲ್ ನಾನು.
ವಾಯುವ್ಯಾನಿ ಚ ಮೇ ಭೂತಭೃಶ್ಚ ಮೇ ಆದಾವನೀಯಶ್ಚ ಮ
ಅಗ್ನೇಂದ್ರಂಚ ಮೇ ವಿಧಾನಂಚ ಮೇ ಗೃಹಶ್ಚ ಮೇ ದದಶ್ಚ ಮೇ ಪುರಾಢಾಶ ಆಸ್ತ ಮೇ
ಪಚದಶ್ಚ ಮೇ ಋತ
ಅವಭೃತಶ್ಚ ಮೇ ಸ್ವಗಾಕಾರಶ್ಚ ಮೇ.
ಸಾಂಬ ಜಯ ನಮಃ ಪಾರ್ವತೀಪತಯೇ.
ಹಾ ಹಾಯ್ ಫ್ರೆಂಡ್ಸ್.
ಚಿನ್ನಕ್ ಬಂದಿಲ್ವಾ? ಚಿನ್ನಮ್ಮ ಬಂದಿಲ್ವಾ ಅಂದೆ, ಚಿನ್ನಕ್ ಬಂದಿಲ್ವಾ ಅಂದೆ ಊರಿಂದ.
ನೋಡಿ ಇವತ್ತೆಲ್ಲ ಮುಗ್ದಿದೆ. ಈಗ ಸಮಯ ಸಂಜೆ ಆರು ಗಂಟೆ ಏನೋ ಆಗಿದೆ. ಎಲ್ಲ ಮುಗಿಸಿ ಪ್ರಸಾದದ ಗುಂಡಿ ಫುಲ್ ಕ್ಲೋಸ್ ಆಗಿದೆ. ಅನ್ನ ಮಿಕ್ಕಿರೋದು ಎಲ್ಲನೂ ಎಲ್ಲನೂ ಇದ್ರೊಳಗೆ ಹಾಕಿ ಈಗ ಆರು ಗಂಟೆ ಮೇಲೆ ಮುಚ್ಚುತ್ತಾರೆ ಇದನ್ನು. ನೀವು ನೋಡ್ತಾ ಇರ್ಬೋದು, ಯಾವ ವಿಡಿಯೋದ ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಈ ಹಿಂಗೆ ಹಾಕಿರೋ ಅನ್ನನೇ ಪ್ರತಿಯೊಂದು ಅದರಲ್ಲಿ ಇರುತ್ತೆ ನೋಡಿ. ಹಿಂಗೆ ಎಲ್ಲ ಊಟ ಮಾಡಿದ್ದೆ ಇದನ್ನೆಲ್ಲ ತಂದು ಈ ಗುಂಡಿ ಒಳಕ್ಕೆ ಊಟ ಮಾಡಿದ್ದು, ಅಭಿಷೇಕ ಮಾಡಿದ್ದು ಪ್ರತಿಯೊಂದು ಇದ್ರೊಳಗೆ ಹಾಕೋದು ನಾವು. ಹ್ಞೂ ನೋಡಿ, ಈ ವರ್ಷ ಇಷ್ಟು ಮಿಕ್ಕಿದೆ, ಇದನ್ನೆಲ್ಲ ಇದ್ರೊಳಗೆ ಗುಂಡಿ ಒಳಗೆ ಹಾಕ್ತಿದೀವಿ. ಇದೇ ಮುಂದಿನ ವರ್ಷ ಈಗ ಅದೇ ಹೋದ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದು ಹಿಂಗೆ ಕರಗಲ್ಲ, ಹಂಗೆ ಇರುತ್ತೆ. ಅದನ್ನ ಹಾಕಿರೋ ಮುಂದಿನ ವರ್ಷಕ್ಕೆ ಬರುತ್ತೆ, ಮುಂದಿನ ವರ್ಷಕ್ಕೆ ಕಾಣೋಣ. ಅದನ್ನ ಹಾಕಿರೋ ಮುಂದಿನ ವರ್ಷಕ್ಕೆ ಕಾಣೋಣ.
ಕೆಳಕ್ ಹೋಗುತ್ತೆ, ತೂಕ ಇಲ್ದಿದ್ದೆಲ್ಲ ಮ್ಯಾಕ್ ಬರುತ್ತೆ. ಇನ್ನೊಂದ್ಸತಿ ತೆಗಿಬೇಕಾದ್ರೆ ತೂಕ ಇಲ್ದಿದ್ದೆಲ್ಲ ಮೇಲ್ ಬರುತ್ತೆ.
ಬುದ್ಲಿ ಬಟ್ಟಿ ಮುಂದಿನ ವರ್ಷಕ್ಕೆ ತೆಗಿಬೇಕಾತ ಆಮೇಲೆ ನಾವು ಆ ಕಡೆ ಮೂಲೆ ಹಾಕ್ ಜಾನಿ.
ಗುದ್ಲೋಟದ
ಕಾಲ್ ಕಾಲ್ ಮೇಲೆ ಬರುತ್ತೆ ಜಾನಿ.
ಕಾಲ ಬತ್ತ ಗುದ್ದಿ ಸರಿಲ್ಲ.
ಈ ಕಡೆ ಮುಳ್ತು ಮುತ್ತ, ಆ ಕಡೆ ಮುಳ್ತು ಮುತ್ತ.
ಕಾಲ್ ಮುಂದಕ್ಕೆ ಹಾಕ್ಬೇಡ, ಹೋಯ್ತೀಯ ಕೆಳಿಕೆ.
ಕೊಡ್ತೀರಪ್ಪ.